ಧ್ವನಿಸುರುಳಿ ಶ್ರೋತೃಗಳಿಗೆ ನಮಸ್ಕಾರ. ಇಂದಿನ ಶ್ರಾವ್ಯ ಪ್ರಸ್ತುತಿಯಲ್ಲಿ ನಮ್ಮ ಕರ್ನಾಟಕದಿಂದ ಕಾಶಿಗೆ ತೆರಳುವ ರೈಲ್ವೆ ಇಲಾಖೆಯ ಪ್ರವಾಸ ಯೋಜನೆ ಬಗ್ಗೆ ಹೇಳಲಿದ್ದೇನೆ. ಈ ಪಾಡ್ಕಾಸ್ಟ್ನಲ್ಲಿ ರೈಲಿನ ಮಾರ್ಗ, ವ್ಯವಸ್ಥೆಗಳು, ಯಾವ ಯಾವ ಜಾಗಗಳಿಗೆ ಇದು ತೆರಳಲಿದೆ ಎಂಬ ನೀಲನಕ್ಷೆ ಮತ್ತು ಇದು ನೀಡುವ ಇತರ ಸೇವೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಕರ್ನಾಟಕ ಭಾರತ್ ಗೌರವ್ ಕಾಶಿ ದರ್ಶನ ಎಂಬ ರೈಲು ವಾರಣಾಸಿ, ಅಯೋಧ್ಯ, ಪ್ರಯಾಗ್ರಾಜ್ನ ಟೂರ್ ಪ್ಯಾಕೇಜ್ನ ಹೊಂದಿದೆ. ಈ ರೈಲು ಮೊನ್ನೆ ಕನಕದಾಸ ಜಯಂತಿಯಂದು ಪ್ರಧಾನಿ ಮೋದಿಯವರಿಂದ ಉದ್ಘಾಟನೆಯಾಗಿ ತನ್ನ ಪ್ರಥಮ ಪ್ರವಾಸವನ್ನು ಶುರು ಮಾಡಿದೆ. ಎಂಟು ದಿವಸ ಏಳು ರಾತ್ರಿಗಳ ಈ ಪ್ರಯಾಣ ಬೆಂಗಳೂರು, ಬೀರೂರು, ಹಾವೇರಿ, ಹುಬ್ಬಳ್ಳಿ, ಬೆಳಗಾವಿ ಮೂಲಕ ಪ್ರಯಾಣಿಕರನ್ನು ಬೋರ್ಡಿಂಗ್ ಮಾಡಿಕೊಂಡು ವಾರಣಾಸಿ ತುಳಸಿ ಮಾನಸ ದೇವಸ್ಥಾನ, ಸಂಕಟಮೋಚನ ಹನುಮಾನ್ ದೇವಸ್ಥಾನ ದರ್ಶನದ ಜೊತೆಗೆ ಭವ್ಯ ಕಾಶಿಯನ್ನು, ಜಗತ್ಪ್ರಸಿದ್ಧ ದಿವ್ಯ ಗಂಗಾ ಆರತಿಯನ್ನು ಪ್ರಯಾಣಿಕರಿಗೆ ದರ್ಶಿಸಲಿದೆ. ಅಲ್ಲಿಂದ ರಾಮಜನ್ಮಭೂಮಿ ತೆರಳಿ ಸರಯೂ ಘಾಟ್, ಹನುಮಗರ್ಹಿ ಸೇರಿ ನವ ಅಯೋಧ್ಯೆಯ ಸುಂದರ ಅನುಭವವನ್ನು ದೊರಕಿಸಿಕೊಡುತ್ತೆ. ಇದರ ಜೊತೆಗೆ ಪ್ರಯಾಗ್ರಾಜ್ನ ಗಂಗಾ ಯಮುನಾ ಸಂಗಮ, ಹನುಮಾನ್ ದೇವಸ್ಥಾನದ ದರ್ಶನಕ್ಕೂ ಈ ರೈಲು ಸಂಪರ್ಕ ಕಲ್ಪಿಸುತ್ತದೆ. ಈ ಇಡೀ ಪ್ರವಾಸ ಪ್ಯಾಕೇಜ್ನ ಮೊತ್ತ ಇಪ್ಪತ್ತು ಸಾವಿರ. ಅದರಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಐದು ಸಾವಿರ ರೂಪಾಯಿಯನ್ನು ಭರಿಸಲಿದೆ. ಅಂದರೆ ಪ್ರಯಾಣಿಕರಿಗೆ ತಗುಲುವ ವೆಚ್ಚ ಸುಮಾರು ಹದಿನೈದು ಸಾವಿರ ರೂಪಾಯಿಗಳಷ್ಟೇ. ಈ ಹಣದಲ್ಲಿ ತ್ರೀ ಎ ಸಿ ಕ್ಲಾಸ್ನ ಬೋಗಿ, ನಾನ್ ಎ ಸಿ ರೂಮ್ಗಳು, ಹೋದ ಕಡೆ ವಸತಿ ವ್ಯವಸ್ಥೆ, ಆಯಾ ಕ್ಷೇತ್ರಗಳಿಗೆ ತಲುಪಿಸುವ ಬಸ್ ವ್ಯವಸ್ಥೆ, ಶುದ್ಧ ಸಸ್ಯಾಹಾರಿ ಭೋಜನ, ಟ್ರಾವೆಲ್ ಇನ್ಶೂರೆನ್ಸ್ ಸೇರಿದಂತೆ ಎಲ್ಲ ಖರ್ಚುಗಳು ಒಳಗೊಳ್ಳುತ್ತವೆ. ಈ ರೈಲು ನಿಮ್ಮನ್ನು ಅಲ್ಲೇ ಬಿಟ್ಟು ಬರೋದಿಲ್ಲ, ವಾಪಸ್ ಬೆಂಗಳೂರಿಗೆ ಬರುವ ತನಕ ಈ ಪ್ಯಾಕೇಜ್ ಇರುತ್ತೆ. ಈ ಹಣದಲ್ಲಿ ನಿಮ್ಮ ವೈಯಕ್ತಿಕ ಖರ್ಚು ಅಂದರೆ ಶಾಪಿಂಗ್, ಖರೀದಿ, ವೈಟರ್, ಡ್ರೈವರ್ ಟಿಪ್ಸ್ಗಳು ಬರೋದಿಲ್ಲ. ಯಾವುದೇ ಬೋಟಿಂಗ್ ಅಥವಾ ವಾಟರ್ ಸ್ಪೋರ್ಟ್ ವ್ಯವಸ್ಥೆ ಇರೋದಿಲ್ಲ. ಆದರೆ ಒಂದು ಪ್ರಾಯೋಜಿತ ದರದಲ್ಲಿ ಉತ್ತರ ಪ್ರದೇಶವನ್ನು, ಕಾಶಿ, ಅಯೋಧ್ಯೆ, ಪ್ರಯಾಗ್ರಾಜ್ಗಳನ್ನು ಈ ಪ್ರವಾಸದಲ್ಲಿ ಸುತ್ತಬಹುದು. ಇಂತಹ ಒಂದು ಸುಂದರ ಪ್ರವಾಸವನ್ನು ಭಾರತೀಯ ರೈಲ್ವೆ ಇಲಾಖೆ ಮತ್ತು ಕರ್ನಾಟಕ ಸರ್ಕಾರ ಜಂಟಿಯಾಗಿ ಆಯೋಜಿಸಿದೆ. ನಿಮ್ಮ ಪ್ರವಾಸದ ಹೆಚ್ಚಿನ ಮಾಹಿತಿಗಾಗಿ ಟಿಪ್ಪಣಿಯಲ್ಲಿರುವ ಲಿಂಕನ್ನು ಒತ್ತಬಹುದು. ಈ ಶ್ರಾವ್ಯ ಪಸ್ ಪ್ರಸ್ತುತಿ ಇಷ್ಟವಾದಲ್ಲಿ ಅಲ್ಲೇ ಬೆರಳ ತುದಿಯ ಹೃದಯ ಮಿಳೆಯುವಂತೆ ಮಾಡಿ. ಧ್ವನಿ ಸುರುಳಿಯ ಹೆಚ್ಚಿನ ಸರಣಿಗಳನ್ನು ಕೇಳಲು ಕೆಳಗೆ ಸ್ಕ್ರೋಲ್ ಮಾಡಿ. ಅಲ್ಲೇ ಕೆಳಗೆ ಸ್ಕ್ರೋಲ್ ಮಾಡುವಾಗ ಪ್ರೊಫೈಲ್ ಸಿಗುತ್ತೆ, ಫಾಲೋ ಮಾಡಬಹುದು. ನಮ್ಮ ಮುಂದಿನ ಶ್ರಾವ್ಯ ಪ್ರಸ್ತುತಿಯ ಸುದ್ದಿ ತಿಳಿಯಲು ಪ್ರೊಫೈಲ್ನಲ್ಲಿರುವ ಭೂಗೋಳದಂಥ ಐಕಾನ್ ಒತ್ತಿದ್ರೆ ನಮ್ಮ ಧ್ವನಿ ಸುರುಳಿ ಪಾಡ್ಕಾಸ್ಟ್ನ ವಾಟ್ಸಪ್ ಗುಂಪಿಗೆ ಕೂಡ ನೀವು ಸೋ ಸೇರಿಕೊಳ್ಬಹುದು. ಹೆಚ್ಚಿನ ಚರ್ಚೆ ವಿಷಯಗಳು ನಿಮಗಲ್ಲಿ ಲಭ್ಯ ಆಗುತ್ತೆ. ಈ ವಿಷಯ ಇನ್ನೊಬ್ಬರಿಗೆ ಸಹಾಯವಾಗಬಹುದು ಅಂತ ಅನಿಸಿದ್ರೆ ಹಂಚಿ ಹರಸಿ. ಹಾಗೆ ನಿಮ್ಮ ಇಷ್ಟವನ್ನು ಇಮೇಲ್ ಮಾಡಿ ಕೂಡ ತಿಳಿಸಬಹುದು. ಧನ್ಯವಾದಗಳು, ನಮಸ್ಕಾರ, ಮತ್ತೆ ಸಿಗೋಣ.
ಇದು ಈ ಧ್ವನಿ ಸುರುಳಿಯ ವಿಶೇಷ. ಪಾಡ್ಕಾಸ್ಟ್ನ ಕನ್ನಡದಲ್ಲಿ ಶ್ರಾವ್ಯ ಪ್ರಸ್ತುತಿ ಅಂತ ಕರಿಬಹುದು. ಶ್ರಾವ್ಯ ಅಂದರೆ ಕೇಳುವಂತಹ, ಪ್ರಸ್ತುತಿ ಅಂದರೆ ಪ್ರೆಸೆಂಟೇಷನ್ ಅಥವಾ ಕಾಸ್ಟಿಂಗ್. ಈ ಶ್ರಾವ್ಯ ಪ್ರಸ್ತುತಿ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಸೋಷಲ್ ಮೀಡಿಯಾಗಳಲ್ಲಿ ಹಂಚ್ಬೋದು. ಅದರ ಲಿಂಕ್ಗಳು ನಿಮಗೆ ಈ ಕೆಳಗೆ ಸಿಗ್ತವೆ. ಈ ಶ್ರಾವ್ಯ ಪ್ರಸ್ತುತಿ ಹಬ್ ಹಾಪರ್ನಲ್ಲಿ ಫಾಲೋ ಮಾಡಬಹುದು. ಗೂಗಲ್ ಪಾಡ್ಕಾಸ್ಟ್, ಸ್ಪಾಟಿಫೈ ಹಾಗೂ ಅಮೆಝಾನ್ ಮ್ಯೂಸಿಕ್ನಲ್ಲೂ ಲಭ್ಯವಿದೆ. ಧ್ವನಿ ಸುರುಳಿಯ ಮುಂದಿನ ಪಾಡ್ಕಾಸ್ಟ್ಗಳ ವಿಷಯ ತಿಳಿಯಲು ಕೆಳಗೆ ಟಿಪ್ಪಣಿಯಲ್ಲಿರುವ ಲಿಂಕ್ ಒಂದನ್ನು ನೀವು ಜಾಯ್ನ್ ಆಗ್ಬೋದು. ಅದರಲ್ಲಿ ವಾಟ್ಸಪ್ ಗುಂಪಿನ ಸದಸ್ಯರು ಆಗಬಹುದು. ಈ ಹಿಂದಿನ ಪಾಡ್ಕಾಸ್ಟ್ಗಳನ್ನು ಕೇಳಲಿಕ್ಕೆ ಕೆಳಗೆ ಸ್ಕ್ರಾಲ್ ಮಾಡಿ ಓಲ್ಡ್ ಎಪಿಸೋಡ್ಸ್ಗಳನ್ನು ನೀವು ಕೇಳಬಹುದಾಗಿದೆ. ನಮಸ್ಕಾರ, ಮತ್ತೆ ಸಿಗೋಣ.